ವೀಕ್ಷಕರೇ, S R Kannada T V ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಮನೆಯಲ್ಲಿ ಮಕ್ಕಳು ವಿಪರೀತ ಹಠವಾದಿಗಳಾಗಿದ್ದರೆ, ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತಿದ್ರೆ, ಚಟವಾದಿಗಳಾಗಿದ್ದರೆ, ನಿಮಗೇ ವಿರೋಧವಾಗಿದ್ದರೆ ಐದು ಎಳೆಯ ಗೆಜ್ಜೆ ವಸ್ತ್ರದಿಂದ ಈ ಪರಿಹಾರ ಮಾಡಿದರೆ ಮಕ್ಕಳು ನಿಮ್ಮ ಮಾತನ್ನು ಕೇಳುತ್ತಾರೆ. ನೋಡಿ, ಮಕ್ಕಳು ನಿಮ್ಮ ದಾರಿಗೆ ತರಲು, ಅವರು ವಿಪರೀತ ಹಠದಿಂದ ಅಥವಾ ಚಟದಿಂದ ಮುಕ್ತರಾಗಲು ಐದು ಶುಕ್ರವಾರಗಳ ಕಾಲ ಅರಳಿ ಮರಕ್ಕೆ ಐದು ಎಳೆಯ ಗೆಜ್ಜೆ ವಸ್ತ್ರವನ್ನು ತೆಗೆದುಕೊಂಡು ಅರಿಶಿಣದ ನೀರಿನಲ್ಲಿ ಆ ಗೆಜ್ಜೆ ವಸ್ತ್ರವನ್ನು ಬೆರೆಸಿ ಆ ಅರಳಿ ಮರಕ್ಕೆ ಹನ್ನೊಂದು ಬಾರಿ ಆ ಗೆಜ್ಜೆ ವಸ್ತ್ರವನ್ನು ನೀವು ಸುತ್ತಬೇಕಾಗ್ತದೆ. ಸುತ್ತಿ ಸಂಕಲ್ಪನೆ ಮಾಡಿಕೊಂಡು ಮಕ್ಕಳಿಗೆ ಅವರ ಮನಸ್ಥಿತಿನ ಚೇಂಜ್ ಆಗಬೇಕು, ಅವರು ಸರಿದಾರಿಗೆ ಬರಬೇಕು, ಅವರ ಮನಸ್ಸು, ದೇಹ, ಜ್ಞಾನ, ವ್ಯಕ್ತಿತ್ವ ಒಲಿಬೇಕು, ಸದೃಢವಾಗಿ ಅವರು ಜೀವನ ಮಾಡಬೇಕು, ಬದುಕಬೇಕು, ಬಾಳಬೇಕು, ಚಟದಿಂದ ಹಠದಿಂದ ಹೊರಗೆ ಬರಬೇಕು, ಚಂಡಿ ಹಿಡಿಯೋದು ಬಿಡಬೇಕು ಅಂತ ಅವರ ಹೆಸರಲ್ಲಿ ಗೆಜ್ಜೆ ವಸ್ತ್ರದಿಂದ ಐದು ಶುಕ್ರವಾರಗಳ ಕಾಲ ಈ ಪ್ರಯೋಗ ಮಾಡಿ ನೋಡಿ. ಐದು ಶುಕ್ರವಾರದ ಒಳಗೆ ನಿಮ್ಮ ಮಕ್ಕಳು ನಿಮ್ಮ ದಾರಿಗೆ ಬರುತ್ತಾರೆ, ನಿಮ್ಮ ಮಾತು ಕೇಳ್ತಾರೆ, ಹಠದಿಂದ ಚಟದಿಂದ ಹೊರಗೆ ಬರ್ತಾರೆ. ನಮಸ್ಕಾರ ವೀಕ್ಷಕರೇ.